ಅಥವಾ ಚೇಂಜ್ ಮಾಡ್ತಾರೆ?
ಅಡ್ವೈಸ್ ಕೊಡಕ್ಕೆ ನಾನ್ಯಾರು ಸರ್? ನಾನ್ಯಾರು ಅಡ್ವೈಸ್ ಕೊಡೋಕ್ಕೆ? ಅದು ಮಧು ಬಂಗಾರಪ್ಪ ಸಾಹೇಬ್ರ ವೈ
ನೀವು ಸಲಹೆ ಕೊಡೋದು ಸರ್, ಒಬ್ಬ ಸಚಿವರಾಗಿ ನಿಮ್ಮ ಸಲಹೆಯನ್ನ ಅಥವಾ ವಿಜಯೇಂದ್ರ ಸಲಹೆ, ನಿಮಿಷ, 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 ನಿಮಿಷ.
ಆ ನಾನು ಮಧು ಬಂಗಾರಪ್ಪ ಸ ಮಧು ಒಂದು ನಿಮಿಷ,
ನಿಮ್ಮ ಮತ್ತು ಒಂದು ನಿಮಿಷ, ನಿಮ್ಮ ಮತ್ತು ವಿಜಯೇಂದ್ರ ಕೊಟ್ಟಿರೋ ಸಲಹೆಯನ್ನ ನಿಮ್ ಸಚಿವರಾಗಿ ಯಾಕೆ ಸ್ವೀಕಾರ ಮಾಡಬಾರ್ದು ಅಂತ?
ನಾನು ಮಧು ಬಂಗಾರಪ್ಪ
ಏನ್ ಏನು ನಿಮ್ಮ ಮಹಾ ಮಹಾಪರಾಧನ ಅವ್ರು ಹೇಳಿದ್ದು?
ಆ ಸರ್
ಸಲಹೆ ಕೊಟ್ಟು ಮಹಾಪರಾಧನ?
ಪಾಸಿಟಿವ್ ಯಾಕೆ ತಗೊಂಬಾರ್ದು?
ಸರ್ ಒಂದು ನಿಮಿಷ ಸರ್.
ಮಹಾಪರಾಧನ ಅದು.
ಮಧು ಬಂಗಾರಪ್ಪ ಸಾಹೇಬರು ಅವ್ರ ಸ್ಟೈಲು ನನಗೆ ಗೊತ್ತಿರೋ ಪ್ರಕಾರ ಅವ್ರನ್ನ ಇಷ್ಟಪಡೋರು ಲಕ್ಷಾಂತರ ಜನ ಇದ್ದಾರೆ. ಅವ್ರ ಕಣ್ಣಿಗೆ ಅವ್ರು ಚೆನ್ನಾಗೇ ಕಾಣಿಸ್ತಾ ಇದ್ದಾರೆ. ನಾನು ಹೇಳೋದು ವಿಜಯೇಂದ್ರ ಅವರು ಯಾಕೆ ಇಷ್ಟು ತಲೆಗೆಡಿಸ್ಕೊತಾ ಇದ್ದಾರೆ ಅಂತ ನಾನು ಅರ್ಥ ಆಗ್ತಿಲ್ಲ. ವಿಜಯೇಂದ್ರ ಅವ್ರಿಗೆ ಇಶ್ಯೂಸ್ ಬಗ್ಗೆ ಮಾತಾಡೋಕ್ಕೆ ಕಂಟೆಂಟ್ ಇಲ್ಲ, ಕಂಟೆಂಟ್ ಮುಗಿದೋಗಿದೆ, ಓದಕ್ಕೆ ಟೈಮ್ ಇಲ್ಲ, ಸಿಗ್ನೇಚರ್ಗಳಲ್ಲಿ ಲಾಸ್ಟ್ ಟರ್ಮ್ ಕಳೆದೋಯ್ತು ಅವ್ರದ್ದು, ಸಿಗ್ನೇಚರು ಡಾಕ್ಯುಮೆಂಟು ಕಳೆದೋಯ್ತು. ಇವಾಗ ಮುಂದಿನ ಸಲ ಏನಾದರೂ ಅಧಿಕಾರಕ್ಕೆ ಬಂದರೆ ಏನು ಮಾಡ್ಬೋದು ಅಂತ ಅವ್ರ ಹಿಂದೆ ಇರೋರೆಲ್ಲ ಸ್ವಲ್ಪ ಆ ಸೆಟ್ಲ್ಮೆಂಟ್ಗಳು ಡೀಲ್ಗಳು ಬಿಟ್ಟು ಓದಿದ್ರೆ ಚೆನ್ನಾಗಾಗುತ್ತೆ. ವಿಜಯೇಂದ್ರ ಸರ್, ಮಧು ಬಂಗಾರಪ್ಪ ಅವರು ವೈಯಕ್ತಿಕ ವಿಚಾರಕ್ಕೆ ಬರಬೇಡಿ. ಅದು ಏನು ಡೈಲಾಗ್ಗಳು ಕಟಿಂಗ್ ಮಾಡಿಸಿ ಅಂದರೆ ಕಳಿಸ್ತೀವಿ ಅಂತಾರೆ, ಅವ್ರ I T team ಅವ್ರು ಟ್ವೀಟ್ ಮಾಡ್ತಾರೆ ನಾವು ಇದಾಗ್ತೀವಿ ಅಂತ. ನಾನು ಹೇಳೋದು ರಾಜಕಾರಣ ಐಡಿಯಾಲಜಿಕಲಿ ಫೈಟ್ ಬಿಟ್ಟು ಅದು ಆಚೆ ಹೋಗ್ತಿದೆ. ಎನಿ how Vijendra ಅವರೇ, ದಯವಿಟ್ಟು ಈಶ್ವರಪ್ಪನವ್ರ ಬಗ್ಗೆ, ಯತೀಂದ್ರ ಅವ್ರ ಬಗ್ಗೆ ಮತ್ತೆ ನನಗೆ ಗೊತ್ತು ನೀವು ನನಗೆ ಬೈದು ಬಿಡ್ತೀರಾ, ನೀವೇನು ಬೈತೀರಾ ಅಂತಲೂ ನನಗೆ ಗೊತ್ತು. I am waiting for your video sir.
ಸರಿಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.